Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಮಧ್ಯದಲ್ಲಿ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಗಾಗಿ ವಿಡಿಯೋನ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಸಾಗರದಲ್ಲಿ ಒಂದು ಮದುವೆ ಇದೆ. ಸೊ ಅದಕ್ಕೋಸ್ಕರ ನಾವು ಅಂಕೋಲಾದಿಂದ ಬೆಳಿಗ್ಗೆ ಆರು ಗಂಟೆಗೆ ಹೊರಟಿದ್ದೀವಿ. So side by side view ನೋಡ್ಕೊತ ಈ ಟ್ರಾವೆಲ್ ವಿಡಿಯೋನ ನಾವು ಎಂಜಾಯ್ ಮಾಡೋಣ ಬನ್ನಿ. ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯೋದಯ ಆಗೋದನ್ನು ಯಾರು ನೋಡೋಕ್ಕೆ ಮಿಸ್ ಮಾಡಲ್ಲ ಅಲ್ವಾ? ಹಾಗೆ ನನಗೆ ಸನ್ರೈಸ್ ಆಗಲಿ ಅಥವಾ ಸನ್ಸೆಟ್ ಆಗಲಿ ಇವೆರಡೂ ನೋಡೋಕ್ಕೆ ತುಂಬಾ ಇಷ್ಟ. ಸೊ ನಾವು ಹೋಗುವಂಥ ದಾರಿಯಲ್ಲಿ ಸೂರ್ಯ ನಿಧಾನಕ್ಕೆ ಮೇಲ್ಗಡೆ ಬರ್ತಾ ಇದ್ದ. ಸೊ ಅದನ್ನು ನೋಡ್ಲಿಕ್ಕಂತೂ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು. ಸೊ ಹಾಗೆ ಸೂರ್ಯೋದಯನ ನಾನು ಕ್ಯಾಪ್ಚರ್ ಮಾಡ್ಕೊತ ಈ ಜರ್ನಿನ ಎಂಜಾಯ್ ಮಾಡ್ತಾ ಇದ್ದೆ. ಸೊ ನಮ್ಮ ಸ್ಕೂಲ್ನಲ್ಲಿ ನಾವು ಡ್ರಾಯಿಂಗ್ ಅಂತ ಬಂದಾಗ, ನಾವು ಚಿಕ್ಕವರಿರುವಾಗ ಎರಡು ಗುಡ್ಡ ಮಧ್ಯೆ ಸೂರ್ಯ ಬಿಡಿಸಿ ಹಾಗೆ ಒಂದು ಮನೆ ಚಿತ್ರನ ಬಿಡಿಸ್ತಾ ಇದ್ವಿ. ಅದು ನನಗೆ ಈ ಸೂರ್ಯೋದಯ ಆಗೋ ಟೈಮ್ನಲ್ಲಿ ನೆನಪಾಯಿತು. ಸೊ ನೀವೆಲ್ಲ ಏನು ಡ್ರಾಯಿಂಗ್ ಮಾಡ್ತಾ ಇದ್ರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೋಡಿ ನೋಡ್ತಾ ಇದ್ದಂತೆ ನಾವು around ten or ten thirty Sagara reach ಆದ್ವಿ. ಸೊ ಸಾಗರದಲ್ಲಿ ಮದುವೆ ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಆಯಿತು. ಆ ಮದುವೆ ಫಂಕ್ಷನ್ನ ಮುಗಿಸ್ಕೊಂಡು ಹಾಗೆ ಅಲ್ಲೇ ಊಟ ಮಾಡಿಕೊಂಡು ನಂತರ ಸಾಗರದಿಂದ ಆರು ಕಿಲೋಮೀಟರ್ ದೂರದಲ್ಲಿರೋ ವರದಹಳ್ಳಿ ಶ್ರೀ ಶ್ರೀಧರ ಸ್ವಾಮಿ ಆಶ್ರಮಕ್ಕೆ ಹೋದ್ವಿ. ಸೊ ಈ ಶ್ರೀಧರ ಸ್ವಾಮಿ ಆಶ್ರಮ ಇಪ್ಪತ್ತನೇ ಶತಮಾನದಲ್ಲಿ ಶ್ರೀ ಸಂತರಾದಂತಹ ಶ್ರೀ ಶ್ರೀಧರ ಸ್ವಾಮಿಯವರು ಇಲ್ಲಿ ಮಾಡಿರ್ತಾರೆ. ಸೊ ಇದು ಬೆಟ್ಟದ ಮೇಲಿರುವಂಥ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಶ್ರೀಧರ ತೀರ್ಥ ಅನ್ನೋದೊಂದು ಇದೆ. ಸೊ ಈ ಶ್ರೀಧರ ತೀರ್ಥ ನಾನೇನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಶ್ರೀಧರ ತೀರ್ಥದ ಮೂಲ ಎಲ್ಲಿದೆ ಅಂತ ಇನ್ನೂವರೆಗೂ ಯಾರಿಗೂ ತಿಳಿದಿಲ್ಲ. ಸೊ ಭೂಮಿ ಅಸ್ತಿತ್ವ ಇರೋವರೆಗೂ ಕೂಡ ಇಲ್ಲಿ ಬರುವಂತಹ ನೀರು ಶುದ್ಧವಾಗಿ ಇರುತ್ತೆ. ಅದನ್ನ ಸಂಗ್ರಹ ಮಾಡ್ಲಿಕ್ಕೋಸ್ಕರ ಇಲ್ಲಿ ಒಂದು ಕೊಳವನ್ನ ನಿರ್ಮಿಸಿದ್ದಾರೆ. ಹಾಗೆ ಈ ಶ್ರೀಧರ ತೀರ್ಥದಲ್ಲಿ ಬರುವಂತ ನೀರನ್ನ ನಾವು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಚರ್ಮ ರೋಗಗಳು ನಿವಾರಣೆ ಆಗ್ತದೆ ಅಂತ ಇಲ್ಲಿ ಒಂದು ಪ್ರತೀತಿ ಕೂಡ, ಹಾಗೆ ಜನರ ನಂಬಿಕೆಯೂ ಸಹ ಆಗಿದೆ. ಸೊ ನಾವು ಕೂಡ ಶ್ರೀ ಶ್ರೀಧರ ಸ್ವಾಮಿಯವರ ತೀರ್ಥವನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಶ್ರೀ ಶ್ರೀಧರ ಸ್ವಾಮಿಯವರ ಪಕ್ಕದಲ್ಲಿರುವಂತಹ ಶ್ರೀ ಶ್ರೀಧರ ಸ್ವಾಮಿಯವರ ಮಂದಿರಕ್ಕೆ ಇವಾಗ ನಾವು ಹೊರಡ್ತಾ ಇದ್ದೀವಿ. ಇಲ್ಲಿ ಆ ಎರಡ್ನೂರ ಅರವತ್ತು ಮೆಟ್ಟಿಲುಗಳನ್ನ ನಾವು ಹತ್ಬೇಕಾಗತ್ತೆ. ಈ ಎರಡ್ನೂರ ಅರವತ್ತು ಮೆಟ್ಟಿಲುಗಳು ಹತ್ತೋಕ್ಕಿಂತ ಮುಂಚೆ ಈ ಮೆಟ್ಟಿಲುಗಳ ಪಕ್ಕದಲ್ಲಿ ತುಲಾಭಾರ ಸೇವೆಗೆ ಒಂದು ಮಂಟಪ ಕೂಡ ಇದೆ. ಹಾಗೆ ಮೆಟ್ಟಿಲುಗಳ ಸಾಲು ಉದ್ದಕ್ಕೂ ಕೂಡ ಇಲ್ಲಿ ಶ್ರೀ ಶ್ರೀಧರ ಸ್ವಾಮಿಯವರ ಏನು ಪ್ರವಚನಗಳಾಗ್ಲಿ ಅಥವಾ ಅವರ ಒಂದು ವಾಣಿಯಾಗ್ಲಿ ಇಲ್ಲಿ ಬೋರ್ಡ್ ರೂಪದಲ್ಲಿ ಹಾಕಿದ್ದಾರೆ. ಅದನ್ನು ನಾವು ನೋಡ್ಕೊಳ್ತಾ ಹೋಗ್ಬೋದು. ನನ್ ಮಗ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಈ ಮೆಟ್ಟಿಲುಗಳನ್ನ ನಾನೇ ಹೋಗ್ ಹತ್ತುತ್ತೀನಿ ಹತ್ತುತ್ತೀನಿ ಅಂತ ಆ ತುಂಬಾ ಮೋಟಿವೇಶನಲ್ ಆಗಿ ಹತ್ತುತ್ತಾ ಇದ್ದ. ಸೊ ನಾವು ಅವನಿಗೂ ಸ್ವಲ್ಪ ಎಕ್ಸಸೈಸ್ ಆಗತ್ತೆ ಅಂತ ನಾವು ಓಕೆ ಬಾ ನೀನು ಅಂತ ಹೋಗ್ತಾ ಇದ್ದೀವಿ ಮುಂದ್ಗಡೆ. ಸೊ ಹಾಗೆ ಈ ಆಶ್ರಮದಲ್ಲಿ ನಾವು ಶ್ರೀಧರ ಸ್ವಾಮಿಯವರ ಮಂದಿರ, ಸಮಾಧಿ ಮತ್ತೆ ಜ್ಞಾನ ಮಂದಿರ, ಧರ್ಮಸ್ತಂಭ ಮತ್ತೆ ಗೋಶಾಲೆಗಳನ್ನ ನೋಡಬಹುದು. ಸೊ ಇದೇನು ಬೆಟ್ಟದ ತುದಿಯಲ್ಲಿ ಈ ದೇವಸ್ಥಾನ ಕಂಡ್ರೆ ಹಾಗೆ ತುತ್ತ ತುದಿಯಲ್ಲಿ ಒಂದು ಧರ್ಮಸ್ತಂಭ ಕಂಡು ಬರ್ತದೆ. ಅಲ್ಲಿ ಧರ್ಮಧ್ವಜವನ್ನ ಹಾಕಿದ್ದಾರೆ. ಈ ಧರ್ಮಸ್ತಂಭವು ಸುಮಾರು ಮೂವತ್ತು ಅಡಿ ಎತ್ತರದಲ್ಲಿದೆ ಅಂತ ಹೇಳಲಾಗ್ತದೆ. ಇಲ್ಲಿ ದೇವಸ್ಥಾನದ ಒಳಗಡೆ ಫೋಟೋ ಅಥವಾ ವಿಡಿಯೋಗ್ರಫಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ದೇವಸ್ಥಾನದ ಸುತ್ತಮುತ್ತಲಿಗೆ ಮಾತ್ರ ಫೋಟೋ ಅಥವಾ ನಾವು ವಿಡಿಯೋವನ್ನ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನಾನು ಇಲ್ಲಿ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಇರದೇ ಇರೋ ಕಾರಣ ಒಳಗಡೆ ವಿಡಿಯೋವನ್ನ ನಾನು ಮಾಡ್ಕೊಂಡಿರ್ಲಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ನಿಮಗೆ ಹೊರಗಡೆ ದೇವಸ್ಥಾನದ ದೃಶ್ಯವನ್ನ ಮಾತ್ರ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ದೇವಸ್ಥಾನದ ಹಿಂದ್ಗಡೆಯಲ್ಲಿ ಈ ತರ ಬೋರ್ಡ್ಗಳನ್ನ ನಾವು ಕಾಣಬಹುದು. ಇದು ಶ್ರೀ ಶ್ರೀಧರ ಸ್ವಾಮಿ ಅವರಿಗೆ ಸಂಬಂಧಪಟ್ಟಿದ್ದಾಗಿರ್ತದೆ. ಹಾಗೆ ಇಲ್ಲಿ ಸ್ವಾಮೀಜಿಯವರ ಏಕಾಂತ ಗುಹೆ ಕೂಡ ಇರ್ತದೆ. ಸೊ ಈ ಸ್ಕ್ರೀನ್ ನಲ್ಲಿ ನಾವು ಶ್ರೀ ಶ್ರೀಧರ ಸ್ವಾಮಿಯವರ ಆ ದೇವಸ್ಥಾನದ ಒಳಗಡೆ ಇರುವಂತಹ ಆ ಏನು ಫುಟೇಜ್ ಇದೆ ಅದನ್ನ ನಾವಿಲ್ಲಿ ನೋಡ್ಬೋದು. ಆ ನಂತರದಲ್ಲಿ ನಾವು ಆ ಶ್ರೀ ಶ್ರೀಧರ ಸ್ವಾಮಿಯವರ ಗೋಶಾಲೆಗಳನ್ನ ನೋಡ್ಲಿಕ್ಕಂತ ಬಂದ್ವಿ. ಸೊ ಇಲ್ಲಿ ಈ ಗೋಶಾಲೆಯಲ್ಲಿ ಸುಮಾರು ಎರಡ್ನೂರ ಐವತ್ತು ಹಸುಗಳಿವೆ ಅಂತ ಅಲ್ಲಿ ಹೇಳಿದ್ರು. ಸೊ ಸಾಗರ ಬಂದ್ಬಿಟ್ಟು ಜೋಗ್ ಫಾಲ್ಸ್ ನೋಡಿಲ್ಲ ಅಂತ ಅಂದ್ರೆ ಹೇಗೆ ಅಲ್ವಾ? ವರದಹಳ್ಳಿ ಮುಗಿಸ್ಕೊಂಡಾದ್ಮೇಲೆ ನಂತರ ನಾವು ಹೋಗಿದ್ದು ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ಗೆ. ಸೊ ಇವಾಗ ನಾವು ಜೋಗ್ ಫಾಲ್ಸ್ನಲ್ಲಿ ಇದ್ದೀವಿ. ಸೊ ಜೋಗ್ ಫಾಲ್ಸ್ನಲ್ಲಿ ಡೆವಲಪ್ಮೆಂಟ್ ಕೆಲಸಗಳು ನಡೀತಾ ಇರೋದ್ರಿಂದ ಮೊದಲಿನಷ್ಟು ಇಲ್ಲಿ ಸೌಕರ್ಯ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಕನ್ಸ್ಟ್ರಕ್ಷನ್ಸ್ ಕೆಲಸಗಳಾಗ್ತಾ ಇದ್ದಾವೆ. ಸುಮಾರಷ್ಟು ಬಿಲ್ಡಿಂಗ್ಸ್ನ ಇಲ್ಲಿ ಡೆಮಾಲಿಷ್ ಮಾಡಿ ಕೂಡ ಮಾಡಿದ್ದಾರೆ. ಸೊ ಮೊದಲು ಏನು ಜೋಗ ಇತ್ತು ಆ ಥರ ವ್ಯೂ ಇಲ್ಲಿ ಇಲ್ಲ. ಹಾಗೆ ನಾವು ಹೋಗಿದ್ದ ಟೈಮ್ಗೆ ನೀರು ಕೂಡ ತುಂಬಾನೇ ಕಡಿಮೆ ಇತ್ತು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ನೀರು ಕಾಣಿಸ್ತಾ ಇದೆ ಅಂತ. ಸೊ ಆದರೂ ಕೂಡ ಈ ವ್ಯೂನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಿಮಗೋಸ್ಕರ. ಸೊ ಆಂಡ್ರಾಯ್ಡ್ ಮೊಬೈಲ್ಸ್ ಬಂದಮೇಲೆ ಜೋಗ್ ಫಾಲ್ಸಲ್ಲಿ ಏನು ಫೋಟೋಗ್ರಫಿ ಮಾಡ್ತಿದ್ರು ಅವ್ರಿಗೆ ಸಂಪಾದನೆ ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಬಟ್ ಆದರೂ ಕೂಡ ಈ ಇಲ್ಲಿರುವಂಥ ಫೋಟೋಗ್ರಾಫರ್ಸು ಅಪ್ಡೇಟ್ ವರ್ಷನ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸೊ ಮೊದಲೆಲ್ಲ ಫೋಟೋ ಕಾಫಿಗೆ ಅವರು ಒನ್ ಟ್ವೆಂಟಿ ಅಥವಾ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದ್ರು. ಸೊ ಇವಾಗ ಏನು ಮಾಡಿದ್ದಾರೆ ಅಂತ ಅಂದರೆ, ನಾವು ಫೋಟೋಸ್ ಏನೋ ಅವ್ರು ಕ್ಯಾಪ್ಚರ್ ಮಾಡ್ತಾರೆ, ಅದನ್ನು ನಮ್ಮ ಮೊಬೈಲ್ಗೆ ಡೈರೆಕ್ಟ್ಲಿ ಹಾಕ್ಕೊಡ್ತಾರೆ. So per photo twenty rupees or thirty rupees ಏನೋ ತೊಗೊಳ್ತಾರೆ. ಸೊ ನಾವು ಕೂಡ ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಫೈವ್ ಟು ಸಿಕ್ಸ್ ಫೋಟೋಸ್ನ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ವಿ. ಸೊ ಫೋಟೋ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಸೊ ಫೋಟೋ ಕಾಪಿ ಅಂತಂದರೆ ಅಲ್ಲಿ ಇಲ್ಲಿ ಬಿದ್ದು ಮಿಸ್ ಆಗುತ್ತೆ. ಸೊ ಫೋಟೋ ಮೊಬೈಲ್ಗೆ ಹಾಕ್ಕೊಂಡ್ರೆ ನಮ್ಮ ಮೊಬೈಲ್ನಲ್ಲಿ ಸೇವ್ ಆಗಿರುತ್ತೆ. ಸೊ ಈ ಜೋಗ್ ಫಾಲ್ಸ್ ಮತ್ತು ವರದಹಳ್ಳಿ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching and keep supporting.